ಹೊಟ್ಟೆ ತುಂಬೈತು ದೇವಪ್ಪ ಅವರೇ. ಪರವಾಗಿಲ್ಲ, ನಿಮ್ಮ ಬೀಗರು ತುಂಬ ಚೆನ್ನಾಗಿ ಅಡುಗೆ ಮಾಡಿಸಿದ್ದಾರೆ. ಬಾವಾ ಬನ್ನಿ ಕೂತ್ಕೊಳ್ಳಿ, ಎಲೆ ಅಡಿಕೆ ತರ್ತೇನೆ.
ಅಣ್ಣ, ನಾನು ಹೋಗಿ ಎಲೆ ಅಡಿಕೆ ತಂದ್ಬಿಡ್ತೀನಿ, ಬೀಗರನ್ನೆಲ್ಲ ಕೂರಿಸಿರಿ.
ಬನ್ನಿ ಶಿವಪ್ಪ, ರಾಮು, ಬನ್ನಿ ಕೂತ್ಕೊಳ್ಳೋಣ. ಬಾ ಮೈದಾ, ಬಾ, ಚಾಪೆ ಮೇಲೆ ಕೂತ್ಕೋ.
ಇರಲಿ ಬಿಡಿ ಬಾವಾ, ಕೂತ್ಕೊಳ್ಳಿ ನೀವು.
ನಾವು ಎಲೆ ಅಡಿಕೆ ತಿನ್ನೋದಿಲ್ಲ, ನಮಗೆ ಡ್ರಿಂಕ್ಸ್ ತರಿಸಿ ಕುಡಿಯೋಣ.
ನಮ್ಮ ಸಿದ್ದನ ನಿಮಗೆಲ್ಲ ಡ್ರಿಂಕ್ಸೇ ತರಕ್ಕೆ ಹೋಗಿರೋದು, ಬರ್ತಾರೆ ನೀನು ಕೂತ್ಕೊಳ್ಳಿ. ಊಟ ಆದಮೇಲೆ ನಾನು ನೀವು ಡ್ರಿಂಕ್ಸ್ ಕೊಡೋದು, ಊಟ ಮಾಡೋಕ್ಕೂ ಮುಂಚೆ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ? ತರೋದಕ್ಕೆ ಪೇಟೆ ಕಳಿಸಿದ್ವಿ, ಅವರಿಂದ ತಂದಿರಲಿಲ್ಲ. ಅವ್ರು ತರೋ ತನಕ ತಡ ಆಗ್ಬೋದೇನೋ, ಮೊದಲು ಊಟ ಮಾಡ್ಕೊಳ್ಳಿ, ಹೋಗುವಾಗ ಕೊಟ್ರಾಯ್ತು ಅಂತ ಸುಮ್ಮನೆ ಆದ್ವಿ.
ಅಯ್ಯೋ ಬಾ ಮೈದಾ, ಅದನ್ನೆಲ್ಲ ಏನಕ್ಕೆ ತರ್ಸಕ್ಕೆ ಹೋದ್ರು ನಮ್ಮ ಬೀಗರು? ಊಟ ಮಾಡ್ಕೊಂಡು ಹೋಗ್ತಿದ್ವಪ್ಪ. ಓಹೋ ಹೌದಾ, ಮೊದಲೇ ತರಿಸಿಟ್ಕೊಳ್ಳೋ ತಾನೆ, ಬೀಗರ ಕಡೆಯವ್ರು ಬರ್ತಾರೆ ಇದೆಲ್ಲ ಬೇಕು ಅಂತ.
ಏನಿಲ್ಲ ಬಿಡಿ ಬಾವ, ಅವ್ರ ಪ್ರೀತಿ ವಿಶ್ವಾಸಕ್ಕೆ ತಂದಿದ್ದಾರೆ, ನಿಮ್ಮೂರವ್ರಿಗೆಲ್ಲ ಕೊಡಿ.
ದೇವಪ್ಪ, ನಿಮ್ಮ ಬೀಗರು ಮನೆ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ, ದೊಡ್ಡದಾಗಿದೆ.
ಹೌದು ದೇವಪ್ಪ, ಇರೋ ಒಬ್ಬ ಮಗನಿಗೆ ಸಾಕು, ಬೇಕಾದಷ್ಟು. ಆಮೇಲೆ ಜಮೀನು ಇದೆಯಂತೆಲ್ಲ? ಹೌದು ದೇವರಾಜು, ಜಮೀನು 10 ಎಕರೆ ಇದೆಯಂತೆ. ಆಮೇಲೆ ಮನೆಯೆಲ್ಲ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಇದ್ದದ್ರಲ್ಲಿ ನಮ್ಮ ಅಳಿಯಂದರು ತುಂಬ ಒಳ್ಳೆಯವರು. ಅವ್ರು ನೋಡೇ ನಾವು ಇನ್ ಕೊಡೋಕೆ ಒಪ್ಕೊಂಡಿದ್ದು. ನಮ್ಮ ಮಗಳು ಇಲ್ಲಿ ಸುಖವಾಗಿ ಸಂತೋಷವಾಗಿ ಇರ್ತಾಳೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಬೀಗರು ತುಂಬ ಒಳ್ಳೆಯವರು. ನಮ್ಮ ಅಳಿಯಂದ್ರನಂತೂ ಕೇಳಂಗೆ ಇಲ್ಲ, ಸೌಮ್ಯ ಸ್ವಭಾವದವರು. ಅವ್ರು ನೋಡ್ತಿದ್ರೆ ಗೌರವ ಕೊಡಬೇಕು ಅನಿಸುತ್ತೆ.
ಅದು ನಿಜನೇ ಬಿಡಿ ದೇವಪ್ಪ ಅವರೇ. ನಾನು ನೋಡಿದ್ದಲ್ಲ ಊಟ ಬಡಿಸುವಾಗ, ನಿಮ್ಮ ಅಳಿಯಂದ್ರು ತುಂಬ ಒಳ್ಳೆಯವರು, ತಗ್ಗಿ ಬಗ್ಗಿ ನಡೀತಾರೆ. ನಿಮ್ಮ ಗೌರಿ ಚೆನ್ನಾಗಿ ಬಾಳ್ತಾಳೆ ಬಿಡಿ, ಅದರಲ್ಲೇನು ಸಂಶಯ ಪಡಂಗಿಲ್ಲ. ಒಳ್ಳೆ ಮನೆತನನೇ ಸಿಕ್ಕಿದೆ.
ದಯವಿಟ್ಟು ಕ್ಷಮಿಸಬೇಕು ಬೀಗರ ಕಡೆಯವರು, ಪೇಟೆಗೆ ತರಕ್ ಹೋದವರು ಇನ್ನೂ ತಂದಿರಲಿಲ್ಲ. ಅವ್ರು ಬರೋ ತನಕ ಊಟ ಮಾಡ್ಕೊಳ್ಳಿ, ಆಮೇಲೆ ಕೊಟ್ರಾಯ್ತು ಅಂದ್ಬಿಟ್ಟು ಸುಮ್ಮನಾದ್ವಿ. ಇವಾಗ ತಗೊಬಂದ್ರು, ತಗೊಳ್ಳಿ.
ಅಯ್ಯೋ ಬೀಗ್ರೆ, ಇದನ್ನೆಲ್ಲ ಏನಕ್ಕೆ ತರಕ್ಕೆ ಹೋದ್ರಿ? ಏ ಇರಲಿ ಬಿಡಿ ದೇವಪ್ಪ, ಬೀಗರು ಬಂದವ್ರೆ ಅಂದಮೇಲೆ ಇದೆಲ್ಲ ತರಲೇಬೇಕಲ್ವಾ?
ಏ ಇರ್ಲಿ ಬಿಡಿ ದೇವಪ್ಪ ಅವರೇ, ಇದೆಲ್ಲ ಇಲ್ಲ ಅಂದ್ರೆ ಹೇಗೆ ಮದುವೆ ಕಾರ್ಯಕ್ರಮ ಎಲ್ಲ ನಡೆಯೋದು? ಇರ್ಲಿ ಬಿಡಿ.
ಅಲ್ಲ ದೇವರಾಜು, ಇದೆಲ್ಲ ನಮ್ಮ ಹಳೇಂದ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಪಾಪ ಅವ್ರಿಗೆ ಇಷ್ಟ ಆಗದಿದ್ಮೇಲೆ ಇದೆಲ್ಲ ತರೋದು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಬೇಡ ಅಂದಿದ್ದು. ದೇವಪ್ಪ ಅವರೇ, ನಿಮ್ಮ ಹಳೇಂದ್ರಿಗೆ ಇದೆಲ್ಲ ತರೋದು ಬರೋದೆಲ್ಲ ಗೊತ್ತಾಗಬೇಕು, ಸುಮ್ಮನೆ ಇರಿ. ನೀವು ಬಂದಾಗ ಇನ್ನೇನು ಮಾಡ್ತಾರೆ ಮತ್ತೆ? ಊಟ ಮಾಡಿ ಕಳಿಸ್ಬಿಟ್ರೆ ಸಾಕಾ?
ನಿಮ್ಮ ಹಳೆ ಅಂದ್ರೇನು ಕುಡಿಯೋದು ಬೇಡ, ಕುಡಿಯೋರ್ಗಾದ್ರೂ ತಂದು ಕೊಡ್ಬೇಕಲ್ವಾ? ಇರ್ಲಿ ಬಿಡಿ ದೇವಪ್ಪ, ಕಾರ್ಯಕ್ರಮ ಅಂದಾಗ ಇದೆಲ್ಲ ಇದ್ದಿದ್ರೇನೆ ಚಂದ.
ಆಯ್ತು ಆಯಿತು, ಊರಿಗೆ ಹೊರಡ್ಬೇಕು ನಾವು. ಸ್ವಲ್ಪ ಸ್ವಲ್ಪ ಕುಡೀರಿ, ಬೇಗ ಹೋಗೋಣ. ರಾಮು, ನೀವೊಂದು ಸ್ವಲ್ಪ ತಗೊಂಡು ಕುಡೀರಿ. ಶಿವಪ್ಪ ಅವರೇ, ನೀವೊಂದು ಸ್ವಲ್ಪ ಕುಡೀರಿ. ಚೆನ್ನಾಗಿ ಕುಡಿತಾರೆ ಅನಿಸುತ್ತೆ ಇವರು. ಕುಡಿದು ಟೈಟ್ ಆದರೆ ಊರಿಗೆ ಹೆಂಗಪ್ಪ ಕರ್ಕೋಗೋದು? ದೇವರಾಜು, ಸೋಮು, ಇನ್ನೊಂದು ಸ್ವಲ್ಪ ತಗೊಳ್ಳಿ.
ಹ್ಞೂ ದೇವನ ಅವರೇ, ಇನ್ನೊಂದು ಸ್ವಲ್ಪ ಹಿಕ್ಕ ಕುಡಿತೀವಿ. ಈ ಕುಡಿಯೋದ್ರಲ್ಲಿ ಯಾಕೆ ಸಂಕೋಚ?
ಸರಿ ಸರಿ ಹೋಯಿತು. ನಾನೇನೋ ತಮಾಷೆಗಂದೆ, ಇವರು ನಿಜವಾಗ್ಲೂ ಇನ್ನೊಂದು ಸ್ವಲ್ಪ ಕುಡಿತೀನಿ ಅಂತಾರಲ್ಲಪ್ಪ.
ಪರವಾಗಿಲ್ಲ ಬಿಡಿ ಬೀಗ್ರೆ, ಕುಡಿಯಲಿ. ನೀವು ಸ್ವಲ್ಪ ತಗೊಳ್ಳಿ.
ಹ್ಞೂ ದೇವಣ್ಣ, ನೀವೊಂದು ಸ್ವಲ್ಪ ತಗೊಳ್ಳಿ. ಅಯ್ಯೋ, ನಮ್ಗೆ ಬ್ಯಾಡಿ ಕಣ್ರಪ್ಪ, ನೀವೇ ಕುಡೀರಿ.
ಪರವಾಗಿಲ್ಲ, ಕುಡೀರಿ ಪವ, ಸ್ವಲ್ಪ ತಗೊಂಡು.
ಬೇಡ ಬಾ ಮೈದ, ಇವ್ರನ್ನೆಲ್ಲ ಊರಿಗೆ ಸಾಗಿಸ್ಬೇಕು. ನಾ ಕುಡಿದ್ಬಿಟ್ರೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಏನು ಬೇಡಿ, ತುಂಬ್ದಾಗ ಬಂದಿದ್ದೀವಿ, ತುಂಬ್ದಾಗ ಹೋಗ್ತೀವಿ, ಸುಮ್ಮನೆ ರೀ.
ಬೀಗ್ರೆ, ಇನ್ನೇನಾದರೂ ಬೇಕಾ? ತರಿಸ್ಲಾ?
ಏನು ಬೇಡಿ ಬೀಗ್ರೆ, ಸಾಕು ಇದೇನೆ. ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ, ಮತ್ತು ಇದೆಲ್ಲ ಬೇರೆ ತರಿಸಿದ್ದೀರಾ, ಸಾಕು ಇದೇನೆ, ಇನ್ನೇನು ತರ್ಸೋಕೆ ಹೋಗಬೇಡಿ. ನಾವು ಬೇಗ ಊರಿಗೆ ಹೋಗಬೇಕು. ಅಯ್ಯೋ ದೇವನ, ನೀವ್ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತೀರಾ? ಸುಮ್ಮನಿರಿ, ಹೋಗೋಣ. ಸಂಜೆ ಆಗೋಷ್ಟ್ರಲ್ಲಿ ಹೋಗೋಣ. ಒಂದು 4 ಗಂಟೆ ಹಂಗೆ ಬಿಟ್ಟರೆ 5 ಗಂಟೆಗೆಲ್ಲ ಊರಲ್ಲಿ ಇರ್ತೀವಿ. ಪಾಪ ನಿಮ್ಮ ಬೀಗರ ಜೊತೆ ಮಾತುಕತೆ ಆಡ್ಕೊಳ್ಳಿ.
ಹೌದು, ಮತ್ತೆ ನಿಮ್ಮ ಬೀಗರ ಜೊತೆ ಮಾತುಕತೆ ಆಡ್ಕೊಳ್ಳಿ. ನಮ್ಮೂರೇನು ಭಾಳ ದೂರ ಇಲ್ಲ, ಹತ್ರದಲ್ಲೇ ಇದೆ, ಬೇಗ ಹೊರಟೋಗ್ಬೋದು.
ಕುಡಿಯೋಕ್ಕೆ ಸಿಕ್ಕಿದೆಯಲ್ಲ, ಅದಕ್ಕೆ ಯಾರಿಗೂ ಊರಿಗೆ ಹೋಗೋಕ್ಕೆ ಮನಸ್ಸಾಗ್ತಾಯಿಲ್ಲ. ಹಿಂಗೆ ಬಿಟ್ಟರೆ ಇಲ್ಲೇ ಕುಡಿದು ಇಲ್ಲೇ ಮಲಗಿಬಿಡ್ತಾರೆ. ಸ್ವಲ್ಪ ಕಮ್ಮಿ ಆಗಿಸಿ ಊರಿಗೆ ಕರ್ಕೊಂಡು ಹೋಗಬೇಕು ಜಾಸ್ತಿ ಆಗೋಕ್ಕೂ ಮುಂಚೆ. ಸೋಮ, ದೇವರಾಜು, ನಮ್ಮ ಗೌರಿ ಒಬ್ಬಳೇ ಮನೇಲಿ ಅವಳೆ. ಮನೇಲಿ ಯಾರೂ ಇಲ್ಲ, ಎಲ್ಲರೂ ಈ ಕಡೆನೇ ಬಂದ್ಬಿಟ್ಟಿದ್ದೀವಿ. ದನ ಕರು ಬೇರೆ ಕಟ್ಟಾಕ್ಬಿಟ್ಟು ಬಂದಿದ್ದೀವಿ. ಪಾಪ ನಮ್ಮ ಗೌರಿ ಒಬ್ಳಿಗೆ ಸಾಕಾಗ್ಬಿಡುತ್ತೆ. ಬೇಗ ಹೊರಡಬೇಕು, ಬೇಗ ಹೋಗೋಣ, ಎದ್ದೇಳಿ.
ಹೌದು, ನಮ್ಮ ದೇವನ ಹೇಳೋದು ನಿಜನೇ. ಬೇಗ ಹೊರಡಬೇಕು, ಬೇಗ ಎದ್ದೇಳಿ. ಇನ್ನು ಎಷ್ಟೊತ್ತು ತನಕ ಇಲ್ಲೇ ಕೂತ್ಕೊಳ್ಳೋಕ್ಕಾಗುತ್ತೆ? ನಿಮ್ಮಿಬ್ಬರು ಮಾತು ಕೇಳಿಕೊಂಡು ಇಲ್ಲೇ ಕೂರಬೇಕಾಗುತ್ತೆ. ನೀವು ಬೇಕಾದ್ರೆ ನಾಳೆ ಬನ್ನಿ, ನಾವು ಹೋಗಿರ್ತೀವಿ. ಆಯಿತು ಬಿಡಿ, ನಾವು ಬರ್ತೀವಿ, ಬೇಗ ಹೋಗೋಣ. ನಮ್ಮದು ಆಯಿತು, ನಡೀರಿ.
ಇವನ ಒಂದು ಕ್ವಾಟ್ರ್ ಎತ್ತಿ ಜೇಬ್ಗೆ ಹಾಕಲ್ಲ, ಊರಲ್ಲಿ ಕುಡಿದ್ರಾಯ್ತು. ನಮ್ಮ ಮಾನ ಮರ್ಯಾದೆ ತೆಗಿಬೇಡಿ, ಕುಡ್ಕೊಂಡು ಬನ್ನಿ, ಬೇಗ ಹೊರಡೋಣ.
ದಯವಿಟ್ಟು ಎಲ್ಲರೂ ಕ್ಷಮಿಸಿ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರ. ಈ ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಹಾಗೂ ಸನ್ನಿವೇಶಗಳು ಕೇವಲ ಮನರಂಜನೆ ಮಾತ್ರ, ಯಾರಿಗೂ ಇದು ಸಂಬಂಧಪಟ್ಟಿರುವುದಿಲ್ಲ.
ಅಲ್ಲ ಕಣ ದೇವರಾಜು, ಇವ್ದು ಯಾವ ಪದ್ಧತಿ? ಊಟ ಮಾಡಿದ್ಮೇಲೆ ಡ್ರಿಂಕ್ಸ್ ಕೊಡ್ತಾರಲ್ಲ, ಓಹೋ, ಸ್ವಲ್ಪ ಕುಡೀಲಿ ಅಂತನೇನು.
ಇರಲಿ ಬಿಡು, ಇವಾಗಲಾದರೂ ತಂದು ಕೊಟ್ರಲ್ಲ, ನಡಿ ಬೇಗ ಕುಡ್ಕೊಂಡು. ನಾವು ಸ್ವಲ್ಪ ಲೇಟ್ ಮಾಡಿದ್ರೆ ದೀಪಪ್ಪ ಅವರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ದೇವಪ್ಪ ಅವರೇ ನಡೀರಿ, ಎಲ್ಲರದು ಆಯಿತು, ಇನ್ನೇನು ಊರಿಗೆ ಹೊರಡೋಣ.
ಸರಿಯಾಗಿದ್ದರೆ ಎಲ್ಲರೂ ಎದ್ದೇಳಿ ಹೊರಡೋಣ.